ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಸಮಸ್ತ ವೀಕ್ಷಕರಿಗೂ ಇಂದಿನ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಮ್ಮ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದೇವೆ. ಸಂವಾದದ ರೂಪದಲ್ಲಿ ನೀಡಿದ್ದೇವೆ, ಪ್ರಶ್ನೋತ್ತರ ರೂಪದಲ್ಲಿ ನೀಡಿದ್ದೇವೆ. ಅದೇ ರೀತಿ ಇವಾಗ ತಾನೇ PUC ಎಕ್ಸಾಮ್ಗಳು ಮುಗ್ದಿರೋದ್ರಿಂದ ಕೆರಿಯರ್ ಗೈಡೆನ್ಸ್ ಅಂದರೆ ಮುಂದೆ ಏನು ಭವಿಷ್ಯ, ಮುಂದೇನು ಅನ್ನೋ ಒಂದು ಪ್ರಶ್ನೆ ಭೂತಾಕಾರವಾಗಿ ವಿದ್ಯಾರ್ಥಿಗಳ ಮುಂದೆ ನಿಂತಿದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಪೋಷಕರಿಗೂ ಕೂಡ ಮುಂದೇನು ಅನ್ನೋ ಒಂದು ಪ್ರಶ್ನೆ ನಿಂತಿದೆ. ಸೊ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವಿವತ್ತು ವಾಣಿಜ್ಯಶಾಸ್ತ್ರ ಅಥವಾ ಕಾಮರ್ಸ್ ಸ್ಟೂಡೆಂಟ್ಸಿಗೆ ಒಂದು ಕೆರಿಯರ್ಗೆ ಸಂಬಂಧಪಟ್ಟಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ವಾಣಿಜ್ಯ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ಆ ಕ್ಷೇತ್ರದಲ್ಲಿನ ಕೆರಿಯರ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ನೀಡೋದಕ್ಕೆ ಅಂತ ಶ್ರೀ ಗಣೇಶ್ PB ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ಗಣೇಶ್ ಅವ್ರಿಗೆ.
ನಮಸ್ಕಾರ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ನನ್ನ ಆತ್ಮೀಯವಾದಂಥ ನಮಸ್ಕಾರಗಳು.
ಶ್ರೀಯುತ ಗಣೇಶ್ PB ಅವರು MA, MPhil ಹಾಗೂ PhD ಮಾಡ್ತಾ ಇದ್ದಾರೆ ಹಾಗೂ MS college of ಕಾಮರ್ಸ್ನಲ್ಲಿ ಪ್ರಿನ್ಸಿಪಾಲ್ ಆಗಿ ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸರ್, ಇವಾಗ ನಮ್ಮ ಇವತ್ತಿನ ಟಾಪಿಕ್ ಏನಂದ್ರೆ, ವಿಷಯ ಏನಂದ್ರೆ, ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಕೆರಿಯರ್ ಗೈಡೆನ್ಸ್ ಅಂದರೆ ವಾಣಿಜ್ಯಶಾಸ್ತ್ರವನ್ನು ಐಚ್ಛಿಕ ವಿಷಯವಾಗಿ PUC ಲೆವೆಲ್ನಲ್ಲಿ ತಗೊಂಡಿರುವಂತಹ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಒಂದು ಭವಿಷ್ಯ ಇದೆ ಅನ್ನೋದನ್ನ ನಾವಿವತ್ತು ನಮ್ಮ ಕಾರ್ಯಕ್ರಮದ ಒಂದು ವಿಷಯವಾಗಿ ಇಟ್ಕೊಂಡಿದ್ದೇವೆ. ಫಸ್ಟ್ ಆಫ್ ಆಲ್, ಈ ಕಾಮರ್ಸ್ ಎಜುಕೇಷನ್ಗೆ ಫ್ಯೂಚರಲ್ಲಿ ಆಫ್ಟರ್ PUC scope ಇದೆಯಾ ಸರ್? ಇದ್ರೆ ಯಾವ ರೀತಿ, ಯಾವ ಮಟ್ಟಕ್ಕಿದೆ?
ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಕಾಮರ್ಸ್ ಅಂತಕ್ಕಂಥದ್ದು ನಿಜವಾಗಲೂ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸ್ಕೋಪ್ ಪಡ್ಕೊಳ್ತಾ ಇರ್ತಕ್ಕಂತಹ ಒಂದು ಸಬ್ಜೆಕ್ಟ್ ಆಗಿದೆ. ಇವತ್ತು ನಾವು ಸ್ಟ್ಯಾಟಿಸ್ಟಿಕ್ಸನ್ನು ತಗೊಂಡ್ರೆ ಪದವಿಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಲಿ ಅಥವಾ PUCಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಲಿ, ನಾವು ಸ್ಟ್ಯಾಟಿಸ್ಟಿಕ್ಸನ್ನು ತಗೊಂಡ್ರೆ ನಮಗೆ ತುಂಬ ಆಶ್ಚರ್ಯ ಅನಿಸುತ್ತೆ. ಅದರಲ್ಲೂ ಅರ್ಬನ್ ಸೆಕ್ಟರ್ ಏನಿದೆ, ಈ ನಗರವಾಸಿಗಳಲ್ಲಿ, ಪಟ್ಟಣವಾಸಿಗಳಲ್ಲಿ, ಈ ಬೆಂಗಳೂರು ಅಂತ ಆಗಿರ್ಬೋದು, ಜಿಲ್ಲಾ ಕೇಂದ್ರಗಳಲ್ಲಾಗಿರ್ಬೋದು, ತಾಲೂಕು ಕೇಂದ್ರಗಳಲ್ಲಿ ಹೈಯರ್ ಎಜುಕೇಷನ್ಗೆ ಮತ್ತು PUCಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸ್ಟ್ಯಾಟಿಸ್ಟಿಕ್ಸನ್ನು ನೋಡಿದ್ರೆ ನಮಗೊಂದು ವಿಶೇಷವಾದಂಥ ಒಂದು ಅಂಶ ನಮಗೆ ಗಮನಕ್ಕೆ ಬರುತ್ತೆ. ಏನು ಅಂದರೆ, 100 ಜನ ವಿದ್ಯಾರ್ಥಿಗಳು ಪಾಸಾದರೆ ಪ್ರತಿಶತ 60ಕ್ಕಿಂತಲೂ ಹೆಚ್ಚು ಜನ ವಿದ್ಯಾರ್ಥಿಗಳು ಇವತ್ತು ಕಾಮರ್ಸ್ಗೆ ಹೋಗ್ತಾ ಇದ್ದಾರೆ.
ಖಂಡಿತ, ಅದು PUC ಲೆವೆಲ್ನಲ್ಲ, ಡಿಗ್ರಿ ಇಲ್ಲ,
PUC ಲೆವೆಲ್ನಲ್ಲೂ ಹೋಗ್ತಾ ಇದ್ದಾರೆ. ಆ PUCಯಿಂದ ಮತ್ತೆ ಆ PUCಯಿಂದ ಹೈಯರ್ ಎಜುಕೇಷನ್ಗೆ ಹೋದಾಗ ಡಿಗ್ರಿಗೆ ಹಂಗೆ ಅದು ಕಂಟಿನ್ಯೂ ಆಗುತ್ತೆ.
ಹ್ಮ್ ಹ್ಮ್
ಸೈನ್ಸ್ಗೆ ಹೋಗ್ತಾ ಇರ್ತಕ್ಕಂಥ ಸಂಖ್ಯೆ ಬಹುಶಃ ಒಂದು 30% ಇರ್ಬೋದು. ಅದು ನಗರ ಪ್ರದೇಶಗಳಲ್ಲಿ ಅದು ಹೆಚ್ಚಿನ ಸಂಖ್ಯೆಯಲ್ಲಿದೆ. ಬೆಂಗಳೂರಿನಂತಹ ಪಟ್ಟಣದಲ್ಲಿ ಅಥವಾ ಹಲವಾರು ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಹೊಸ ಟ್ರೆಂಡ್ ಏನಿದೆಯಪ್ಪ ಅಂತಂದರೆ, ಮೊದಲು ಯಾವ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚಿಗೆ ಇದಕ್ಕೆ ಹೋಗ್ತಾ ಇದ್ರಲ್ಲ, ಏನು ಆರ್ಟ್ಸ್ಗೆ ಹೋಗ್ತಾ ಇದ್ರಲ್ಲ, ಆ ವಿದ್ಯಾರ್ಥಿಗಳೆಲ್ಲ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಮರ್ಸ್ ಕಡೆಗೆ ವಾಲ್ತಾ ಇರ್ತಕ್ಕಂಥದ್ದನ್ನು ನಮಗೆ ಕಂಡು ಬರುತ್ತೆ. ಈಗಲೂ ಏನಾದರೂ ಆರ್ಟ್ಸ್ ಅಂತಕ್ಕಂಥದ್ದು ಇದೆ ಅಂತಂದರೆ ಅದು ಹೆಚ್ಚು ನಮ್ಮ ರೂರಲ್ ಸೈಡ್ ಏನಿದೆ ಆ ಕಡೆ ಇದೆ ಹೊರತು ಈ ನಮ್ಮ ನಗರಗಳಲ್ಲಿ, ಅದರಲ್ಲೂ ಬೆಂಗಳೂರಿನಂಥ ನಗರ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅತಿ ಹೆಚ್ಚು ಜನ ಇವತ್ತು ತಗೋತಾ ಇರೋದು ಕಾಮರ್ಸು. ಯಾಕೆ ಈ ಟ್ರೆಂಡು ನಮ್ಮಲ್ಲಿ ಕಂಡು ಬರ್ತಾ ಇದೆ ಅಂತಂದರೆ, ಇವತ್ತು ನಮ್ಮ ಗ್ಲೋಬಲೈಸೇಷನ್ ಆದಮೇಲೆ ನಮ್ಮ ಎಕಾನಮಿ ತುಂಬ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಹಲವಾರು ಕಂಪನಿಗಳು ಭಾರತಕ್ಕೆ ಇವತ್ತು ಬರ್ತಾ ಇದ್ದಾವೆ, ಅಂತಾರಾಷ್ಟ್ರೀಯ ಕಂಪನಿಗಳು.
ಅಂತಾರಾಷ್ಟ್ರೀಯ ಕಂಪನಿಗಳು.
ಅದಲ್ಲದೆ ಸ್ಥಳೀಯವಾಗಿ ಸಾಕಷ್ಟು ಜನ ಇವತ್ತು ಉದ್ಯಮಶೀಲತೆಯನ್ನು ಬೆಳೆಸ್ಕೊಂಡು ಹೊಸ ಹೊಸ ಉದ್ಯಮಗಳೊಂದಿಗೆ ಜನ ಬರ್ತಾ ಇದ್ದಾರೆ. ಈ ಬರ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಹಲವಾರು ಉದ್ಯೋಗಗಳು ಅಂತಕ್ಕಂಥವು ಇವತ್ತು ಇಲ್ಲಿ ಕಾಮರ್ಸ್ ಫೀಲ್ಡಲ್ಲಿ ಸೃಷ್ಟಿಯಾಗ್ತಾ ಇದೆ. ಹಾಗಾಗಿ ಇವತ್ತು ಕಾಮರ್ಸ್ಗೆ ವಿಶೇಷವಾದಂತಹ ಒಂದು ಸ್ಕೋಪ್ ಇದೆ. ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿ ಅಲ್ಲಿ ಸಲ್ದರೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಕಾಮರ್ಸ್ ಹುಡುಗರು ಮಾಡ್ತಕ್ಕಂತಹ ಕೆಲಸಗಳನ್ನೇ ಆಯ್ಕೊಳ್ತಾ ಇರ್ತಕ್ಕಂಥದ್ದನ್ನು ನಮ್ಮ ಗಮನಕ್ಕೆ ನಾವು ನೀವೆಲ್ಲ ನೋಡೇ ಇರ್ತೀವಿ. ವಿಶೇಷವಾಗಿ ನೀವು ನೋಡಿರ್ಬೋದು, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಇಂಜಿನಿಯರಿಂಗ್ ಮಾಡಿ ಮತ್ತೆ MBA ಮಾಡಿ ಬ್ಯಾಂಕಿಂಗ್ ಸೆಕ್ಟರ್ಗೆ ಬರ್ತಾ ಇರ್ತಕ್ಕಂತಹ ಟ್ರೆಂಡ್ಸು ಸಹ ನಮ್ಮಲ್ಲಿದೆ.
ಅದರ್ ದ್ಯಾನ್ this, ಅಂದರೆ ಇವಾಗ ನೀವು ಹೇಳಿದ ಒಂದು ವಿಷಯವನ್ನು ಹೊರತುಪಡಿಸಿ ಈ ವಾಣಿಜ್ಯ ಶಾಸ್ತ್ರದ ಕಡೆಗೆ ಸೈನ್ಸ್ ವಿದ್ಯಾರ್ಥಿಗಳು ಬರ್ತಾರೆ. PUC science ತಗೊಂಡ್ರು ಡಿಗ್ರಿ ಕಾಮರ್ಸ್ ತಗೋತಾರೆ, ಆರ್ಟ್ಸ್ ತಗೊಂಡ್ರು ಡಿಗ್ರಿ ಕಾಮರ್ಸಿಗೆ ಚೇಂಜ್ ಆಗ್ತಾರೆ. ಈ ಒಂದು ಆಕರ್ಷಣೆಗೆ ಏನಿರ್ಬೋದು ಸರ್, ಒಂದು ಕಾರಣಗಳೇನಿರ್ಬೋದು?
ನಮ್ಮ BASAVANNA ವರ ಒಂದು ಉಕ್ತಿ ಇದೆ, ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರಯ್ಯ ಅಂತ. ಆದರೆ ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ಲುವರಯ್ಯ ಅಂತಕ್ಕಂಥದ್ದನ್ನು ನಮ್ಮ ಕಾಮರ್ಸ್ ಫೀಲ್ಡ್ಗೆ ಸಂಬಂಧಪಟ್ಟಂತೆ ನಾವು ವಿಶೇಷವಾಗಿ ಹೇಳ್ಬೋದು. ಯಾಕೆ ಅಂತಂದರೆ, ಒಂದು ಬಿ ಕಾಮ್ಗೆ PUC ಆದಮೇಲೆ ಬಿ ಕಾಮ್ಗೆ ಬರಲಿಕ್ಕೆ ಅವರ ಎಲಿಜಿಬಿಲಿಟಿಯನ್ನು ನಾವು ನೋಡಿದಾಗ ಯಾರೇ ಬೇಕಾದರೂ ಬಿ ಕಾಮ್ಗೆ ಬರಬಹುದು. ಸೈನ್ಸ್ PCMB ಓದಿರೋ ಇಂತಹ ವಿದ್ಯಾರ್ಥಿ ಬಿ ಕಾಮ್ಗೆ ಬಂದು ಇಲ್ಲಿ ಕಾಮರ್ಸನ್ನು ಕಲ್ತ್ಕೋಬೋದು. ಆರ್ಟ್ಸ್ ಓದಿರ್ತಕ್ಕಂಥ ವಿದ್ಯಾರ್ಥಿ ಬಂದು ಬಿ ಕಾಮನ್ನು ತಗೋಬೋದು, BBA ತಗೋಬೋದು, ಅಥವಾ ಮ್ಯಾನೇಜ್ಮೆಂಟ್ ಕೋರ್ಸಸನ್ನು ತಗೋಬೋದು. ಈವನ್ ಡಿಪ್ಲೊಮಾ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಕಾಮರ್ಸ್ಗೆ ಬರಲಿಕ್ಕೆ ಅವಕಾಶ ಇದೆ. ನೀವು ಎಲ್ಲಿ ಸಲ್ಲಿಲ್ಲ ಅಂದರೂ ಪರವಾಗಿಲ್ಲ, ಇಲ್ಲಿಗೆ ಎಲ್ಲರ ಸ್ವಾಗತ ಇದೆ. ಯಾರು ಬೇಕಾದರೂ PUC ಹಂತದ ಒಂದು ಇದು, ಈಗ ಸೈನ್ಸ್ನಿಂದ ನೇರವಾಗಿ ಅವನು ಬಿ ಕಾಮಿಗೆ ಬಂದರೆ ಅವನಿಗೆ PUCನಲ್ಲಿ ಗೊತ್ತಿರಲೇಬೇಕಾದಂತಹ ಕೆಲವು ಬೇಸಿಕ್ಸ್ ಮಿಸ್ ಆಗುತ್ತೆ. ಆದರೆ ಅಂತಹ ವಿದ್ಯಾರ್ಥಿಗಳು ಬಿ ಕಾಮಿಗೆ ಬಂದ ನಂತರ ವಿಶೇಷವಾದಂಥ ಒಂದು ಆಸಕ್ತಿಯನ್ನು ಕೊಟ್ಟು, ವಿಶೇಷವಾಗಿ ಆ ಫಂಡಮೆಂಟಲ್ಸ್ ಆಫ್ ಅಕೌಂಟಿಂಗು, ಮ್ಯಾನೇಜ್ಮೆಂಟು, ಈ ಬಿಸ್ನೆಸ್ಸು ಇದ್ರ ಬಗ್ಗೆ ಏನಿದೆಯೋ ಆ ವಿಚಾರಗಳನ್ನು ತಿಳ್ಕೊಂಡ್ರೆ ಅವರು ತುಂಬ ಚೆನ್ನಾಗಿ ಸಕ್ಸಸ್ಫುಲ್ ಕಾಮರ್ಸ್ ಸ್ಟೂಡೆಂಟ್ಸ್ ಆಗ್ಬೋದು ಮೇಡಮ್.
ಖಂಡಿತ ಸರ್. ಇವಾಗ ಮುಂದಿನ ಪ್ರಶ್ನೆ ಏನಂದ್ರೆ, ಸೆಕೆಂಡ್ PUC commerce ಮಾಡಿದವ್ರಿಗೆ ಯಾವ್ಯಾವ ಒಂದು ಕೋರ್ಸಸ್ ಇದೆ ಡಿಗ್ರಿನಲ್ಲಿ?
ಈ ಡಿಗ್ರಿನಲ್ಲಿ ವಿಶೇಷವಾಗಿ ನಾವು ಎರಡು ರೀತಿಯಾದಂಥ ಕೋರ್ಸಸನ್ನು ನಾವು ನೋಡ್ಬೋದು. ಒಂದು ರೆಗ್ಯುಲರ್ ಕನ್ವೆನ್ಷನಲ್ ಕೋರ್ಸಸ್ಸು, ನಮಗೆ ಏನೇನು ಕಾಮರ್ಸ್ ಆದ ನಂತರ ಇತ್ತು ಆ ಕೋರ್ಸಸ್ಸು ಇದೆ.
ಹ್ಮ್
ಇನ್ನೊಂದು ಆಫ್ ಬೀಟ್ ಕೋರ್ಸಸ್ ಇದೆ.
ಹ್ಮ್
ಕನ್ವೆನ್ಷನಲ್ ಸಾಂಪ್ರದಾಯಿಕ ಪದವಿ ಕೋರ್ಸಸ್ ಅಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಕ್ಕಂಥವು.
ಹ್ಮ್
ಹೆಚ್ಚಿಗೆ ಜನ ಅದನ್ನು ಚೂಸ್ ಮಾಡಲ್ಲ. ಸಾಮಾನ್ಯವಾಗಿ PUC ಆದ ತಕ್ಷಣ ಮುಂದೇನು ಅಂತ ವಿದ್ಯಾರ್ಥಿಗಳನ್ನ ಕೇಳಿದ್ರೆ ನಾನು BComಗೆ ಹೋಗ್ತೀನಿ ಅಂತಕ್ಕಂಥ ಉತ್ತರನೇ ಬರ್ತದೆ.
ಹೌದು.
ಸೊ ಹಾಗೆ ಬಂದಾಗ ಸಾಂಪ್ರದಾಯಿಕ ಪದವಿಗಳು ಏನಿದೆ, ಒಂದು conventional traditional degree education commerce ಸ್ಟೂಡೆಂಟ್ಸ್ಗೆ ಏನಿದೆ ಅಂತಂದರೆ ನಮ್ಮ ಎದುರಿಗೆ ಬರ್ತಕ್ಕಂಥದ್ದು, ಮೊಟ್ಟ ಮೊದಲಿಗೆ ನಮ್ಮ ಎದುರಿಗೆ ಬರ್ತಕ್ಕಂಥದ್ದು BCom.
ಹೌದು.
ಸೊ BCom 3 ವರ್ಷದ ಒಂದು ಕೋರ್ಸು. BComನಲ್ಲಿ ಈಗ ಬೇರೆ ಬೇರೆ ಥರದ BComs ಇವತ್ತು BCom courses ಬಂದಿದೆ, ಕಾಂಬಿನೇಷನ್ಸ್ ಬಂದಿದೆ.
ಕಾಂಬಿನೇಷನ್ಸ್ ಚೇಂಜ್.
ಬೇರೆ ಬೇರೆ ಯೂನಿವರ್ಸಿಟಿಯವರು ಹೊಸ ಹೊಸ ಪಠ್ಯಗಳೊಂದಿಗೆ ಸಿಲೆಬಸ್ನೊಂದಿಗೆ ಬರ್ತಾ ಇದ್ದಾರೆ ಇವತ್ತು.
ಹೌದು.
ಒಂದು ಹಿಂದೆ ಎಲ್ಲ ಏನಿತ್ತು, ಕೆಲವೇ ಕೆಲವು ಸಬ್ಜೆಕ್ಟ್ಸ್ ಇರ್ತಾ ಇತ್ತು. ಆ ಸಬ್ಜೆಕ್ಟ್ಸ್ ಅಕ್ರಾಸ್ the universities, ಎಲ್ಲ ಯೂನಿವರ್ಸಿಟೀಸಲ್ಲೂ ಒಂದೇ ಆಗಿರ್ತಾ ಇತ್ತು. ಇವತ್ತು ಬೇಕಾದಷ್ಟು ನಮ್ಮ ಕರ್ನಾಟಕದಲ್ಲೂ ಸುಮಾರು ಪ್ರೈವೇಟ್ ಯೂನಿವರ್ಸಿಟೀಸ್ ಬಂದಿದೆ. ಅವರ ಕರಿಕ್ಯುಲಮನ್ನು, ಅವರ ಸಿಲೆಬಸ್ಸನ್ನು, ಅವರ ಕೋರ್ಸನ್ನು ನಾವು ನೋಡಿದಾಗ ತುಂಬ ಭಿನ್ನ ಭಿನ್ನವಾಗಿ ಹೊಸ ಹೊಸ ವಿಚಾರಗಳನ್ನು ತರ್ತಾ ಇರ್ತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ವಿಶೇಷವಾಗಿ BComನಲ್ಲಿ ನೀವು ನೋಡ್ಬೋದು, ಒಂದು ರೆಗ್ಯುಲರ್ BCom ಎಲ್ಲ ಯೂನಿವರ್ಸಿಟೀಸು, ಅದರಲ್ಲಿ ಅಕೌಂಟೆನ್ಸಿ, ಮಾಮೂಲಿ ಇದಕ್ಕೆ ಸಂಬಂಧಪಟ್ಟಂತೆ ಫಿನಾನ್ಸಿಗೆ ಸಂಬಂಧಪಟ್ಟಂತಹ ಒಂದು ಸಬ್ಜೆಕ್ಟ್ಸ್ ಇರುತ್ತೆ.
ಹ್ಮ್
ಎರಡನೇದಾಗಿ ನೀವು ನೋಡ್ಬೋದು, BCom regular ಅಲ್ದಲೆ BCom insurance ಅಂತ ಬಂದಿದೆ, BCom tourism ಅಂತ ಬಂದಿದೆ, BCom honours ಅಂತ ಬಂದಿದೆ, BCom ಅಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಬಂದಿದೆ, BCom ಅಲ್ಲಿ ರಿಟೇಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಕರಿಕ್ಯುಲಮ್ ಅನ್ನೆಲ್ಲ ಡೆವಲಪ್ ಮಾಡಿ BCom ಇನ್ ರಿಟೇಲ್ ಸೆಕ್ಟರ್ನಲ್ಲಿ ಇವತ್ತು ಕೋರ್ಸಸ್ಸು ಪ್ರೈವೇಟ್ ಯೂನಿವರ್ಸಿಟೀಸ್ನಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ನೋಡ್ಬೋದು.
ಖಂಡಿತ. ಹೌದು. ಹ್ಮ್ ಹಾಂ
ಇದು ಒಂದು BCom. ಅದರ ನಂತರ ಇನ್ಯಾವ ಕೋರ್ಸ್ಗೆ ಹೋಗ್ಬೋದು? BComನಲ್ಲಿ ಒಂದು 3, 4, 5 ಥರದ ಅವ್ರಿಗೆ ವೆರೈಟಿ ಸಿಗುತ್ತೆ.
ಹೌದು ಹೌದು.
ನಂತರ BBA, bachelor of business administration, ಹಿಂದೆ ಅದನ್ನು BBM ಅಂತ ಕರೀತಾ ಇದ್ರು, ಬ್ಯಾಚುಲರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್, ಅದನ್ನು 3 ವರ್ಷಗಳ ಕಾಲದ ಒಂದು ಕೋರ್ಸು.
BB. ಹೌದು ಹೌದು.
ಅದಾದ ನಂತರ ಅವರು MBAನ ಮಾಡ್ಬೋದು. ಈ ಕಾಮರ್ಸ್ ಹುಡುಗರು BBA ಅಲ್ದಲ್ಲ ಮುತ್ತಿನ್ನೇನಕ್ಕೆ ಹೋಗ್ಬೋದು, BCAಗೆ ಹೋಗ್ಬೋದು.
ಹ್ಮ್
BCAಗೂ ಸಹ ಈಗ ಎಲ್ಲರಿಗೂ ಅವಕಾಶ ಇದೆ.
ಹ್ಮ್
ಆರ್ಟ್ಸ್ನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಸಹ BCAಗೆ ಬರ್ಬೋದು. ಕಾಮರ್ಸ್ ಓದಿರ್ತಕ್ಕಂಥ ಕಂಪ್ಯೂಟರ್ ಸೈನ್ಸ್ ಓದಿಲ್ದಲೇ ಇದ್ರೂ ಸಹ ಅವರು BCAಗೆ ಬರ್ತಕ್ಕಂತಹ ಒಂದು ಅವಕಾಶ ಇದೆ. BCA course 3 ವರ್ಷಗಳ ಕಾಲದ ಒಂದು BCA course ಇರುತ್ತೆ. ಈ BCA course 3 ವರ್ಷ ಆದಮೇಲೆ ಇನ್ನೂ ನಾವು ಫರ್ದರ್ ಸ್ಟಡೀಸ್ ಮಾಡ್ತೀವಿ, ಹೈಯರ್ ಎಜುಕೇಷನ್ ಮಾಡ್ತೀವಿ ಅಂತಂದರೆ MCA ಇದೆ. MCA ಈ ಹಿಂದೆ ಎಲ್ಲ 3 ವರ್ಷಗಳ ಒಂದು ಕೋರ್ಸ್ ಆಗಿರ್ತಾ ಇತ್ತು. ಇತ್ತೀಚೆಗೆ ಒಂದು ಪ್ರಕಟಣೆ ನೋಟಿಫಿಕೇಶನ್ ಆಗಿದೆ, BCAನ MCAನ 2 ವರ್ಷಗಳ ಕಾಲದ್ದು ಒಂದು ಮಾಡಬೇಕು ಅಂತ ಹೇಳಿ MCA 2 ವರ್ಷದ ಆಗ್ತಾ ಇದೆ. ಆ MCA ಇರ್ತದೆ. ಇನ್ನು ಮುಂದಕ್ಕೆ ಹೋದರೆ BHM ಅಂತ ಇದೆ, Hotel management, bachelor of hotel management ಅಂತ ಇದೆ.
Hotel manage.
ಅದು 3 ವರ್ಷದ ಕೋರ್ಸ್ ಇದೆ, ಕೆಲವು ಕಡೆ 4 ವರ್ಷದ ಕೋರ್ಸು ಸಹ ಇದೆ. ಅದಾದ ನಂತರ MHM ಅಂತ ಮಾಡ್ಬೋದು. ಅದು 2 ವರ್ಷದ ಒಂದು ಪೋಸ್ಟ್ ಗ್ರ್ಯಾಜುಯೇಷನ್ ಇರುತ್ತೆ. ಅದಲ್ಲದೆ BHM ಹುಡುಗರು MBA in hotel administration ಬಗ್ಗೆನೇ ಹೊಸ ಹೊಸ MBAಗಳು ಬಂದಿದೆ. ಈಗ MBAಗಳು ಏನಾಗಿದೆ, ಪರ್ಟಿಕ್ಯುಲರ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆಯೇ ಬೇರೆ ಬೇರೆ MBAs ಬಂದಿರತಕ್ಕಂಥದ್ದನ್ನು, ಅಡ್ಮಿನಿಸ್ಟ್ರೇಟಿವ್ ಕೋರ್ಸಸ್ ಬಂದಿರತಕ್ಕಂಥದ್ದನ್ನು ನಾವು ನೋಡ್ಬೋದು.
ಹ್ಮ್ ಹ್ಮ್
ಸೊ ಆ ಥರ MHM ಆದರೂ ಮಾಡ್ಬೋದು, ಇಲ್ಲ MBAನಾದರೂ ಮಾಡ್ಬೋದು. ಇಲ್ಲ ಪದವಿ ಹಂತದಲ್ಲೇ, ಪದವಿ ಮುಗಿದ ತಕ್ಷಣ ನಾವು ಕೆಲಸಕ್ಕೆ ಹೋಗ್ತೀವಿ ಅಂತಂದ್ರೂ ವಿಪುಲವಾದಂಥ ಕೆಲಸದ ಅವಕಾಶಗಳು ಇರ್ತವೆ. ಇದು BHMಗೆ ಸಂಬಂಧಪಟ್ಟಂತೆ. ಇದಲ್ಲದೆ ನೀವು ನೋಡ್ಬೋದು, ಇನ್ನೊಂದು ನಮಗೆ ತುಂಬ ವಿಶೇಷವಾಗಿ ಕಂಡು ಬರ್ತಾ ಇರ್ತಕ್ಕಂಥ, ಇತ್ತೀಚೆಗೆ ಕೆಲವು ಯೂನಿವರ್ಸಿಟೀಸ್ನವರು ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, BEM ಅಂತ, ಬ್ಯಾಚುಲರ್ ಆಫ್ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಹೊಸ ಕೋರ್ಸ್ ಬಂದಿದೆ.
ಹ್ಮ್
ಈ ಇವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ವಿದ್ಯಾರ್ಥಿಗಳು ಸೇರಿಕೊಂಡು 3 ವರ್ಷದ ಆ ಕರಿಕ್ಯುಲಮನ್ನು ಡೆವಲಪ್ ಮಾಡಿದ್ದಾರೆ. ಒಂದು ಕಾರ್ಯಕ್ರಮವನ್ನು ಹೇಗೆ ರೂಪಿಸಬೇಕು, ಇವೆಂಟನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಕೋರ್ಸನ್ನು ಮಾಡಿ, ಆ 3 ವರ್ಷಗಳ ಕೋರ್ಸ್ ನಂತರ ಹಲವಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ವಂತ ಉದ್ಯಮಗಳಲ್ಲೂ ತೊಡ್ಕೊಂಡಿದ್ದಾರೆ, ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಮಾಡ್ಕೊಂಡಿದ್ದಾರೆ, ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಕ್ಕಂಥ ಅವಕಾಶ ಇದೆ. ಈ ಥರದ್ದು ನಮಗೆ ಒಂದು ಸಾಲು ಸಾಲು ಒಂದು ಪದವಿ ಕೋರ್ಸುಗಳು ಕನ್ವೆನ್ಷನಲ್, ಇವೆಲ್ಲ ನಾನು ಮಾತಾಡ್ತಾ ಇರ್ತಕ್ಕಂಥ ಕನ್ವೆನ್ಷನಲ್ ಡಿಗ್ರಿ ಕೋರ್ಸಸ್ಸು ನಿಮಗೆ ಬರುತ್ತೆ. ಇದಲ್ಲದೆ ನಮ್ಮ BCom ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಜರ್ನಲಿಸಮ್ ಬೇಕಂದ್ರೆ ಜರ್ನಲಿಸಮ್ ಹೋಗ್ಬೋದು. ಜರ್ನಲಿಸಮ್ 3 ವರ್ಷದ ಕೋರ್ಸ್ ಆಗಿರುತ್ತೆ. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೆಲಸ ಮಾಡ್ಬೋದು, ಪ್ರಿಂಟ್ ಮೀಡಿಯಾದಲ್ಲಿ ಅವರು ಕೆಲಸ ಮಾಡ್ಬೋದು.
ಹ್ಮ್
ಅದಲ್ಲದೆ ಸೆಕೆಂಡ್ PUC ಮಾಡಿರ್ತಕ್ಕಂಥ ಕಾಮರ್ಸ್ ವಿದ್ಯಾರ್ಥಿಗಳು D.Ed ಕೋರ್ಸನ್ನು ಮಾಡ್ಬೋದು. D.Ed course 2 ವರ್ಷಗಳ ಒಂದು ಕೋರ್ಸ್ ಆಗಿರುತ್ತೆ.
ಹ್ಮ್
ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ, ಪ್ರೈಮರಿ ಮತ್ತು ಮಿಡ್ಲ್ ಸ್ಕೂಲ್ಗಳಲ್ಲಿ D.Ed ಮಾಡಿರ್ತಕ್ಕಂಥವ್ರನ್ನ ಇವತ್ತು ಕೆಲಸಕ್ಕೆ ತಗೊಳ್ತಕ್ಕಂಥದ್ದು ನಮಗೆ.
ಅಂದ್ರೆ ಶಿಕ್ಷಣ ಕ್ಷೇತ್ರಕ್ಕೂ ಬರ್ಬೋದು, ಜರ್ನಲಿಸಂ ಮಾಡಿದ್ರೆ ನಮ್ಮ ಈ TV media ಕ್ಷೇತ್ರಕ್ಕೂ ಬರ್ಬೋದು.
ಹೌದೌದು, ವಿಪುಲವಾದಂಥ ಇವತ್ತು ಸಾಕಷ್ಟು ಮೀಡಿಯಾ ಚಾನಲ್ಸ್ ಬರ್ತಾ ಇರೋದು. ಬೇರೆ ಬೇರೆ ಮೀಡಿಯಾದಲ್ಲಿ ಟೆಕ್ನಿಷಿಯನ್ಸ್ ಆಗಿ ಸೇರ್ಕೋಬೋದು, ರಿಪೋರ್ಟರ್ಸ್ ಆಗಿ ಸೇರ್ಕೋಬೋದು, ಪ್ಯಾನಲಿಸ್ಟ್ಗಳಾಗಿ ಬೇರೆ ಬೇರೆ ಥರ ರೀತಿಯಾದಂತಹ ಒಂದು ಅವಕಾಶಗಳು ಅವರಿಗೆ ಬರುತ್ತೆ. ಇದಲ್ದಲೆ BCom ಮಾಡಿರ್ತಕ್ಕಂಥವ್ರು, ನನಗೆ BCom ಇಷ್ಟ, PUC commerce ಮಾಡಿರ್ತಾರೆ, ನನಗೆ ಇಷ್ಟ ಇಲ್ಲ, ಈ ನನ್ನ ಕಾಮರ್ಸ್ನ ನಾನು ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಖಂಡಿತವಾಗ್ಲೂ ಅವರು ಆರ್ಟ್ಸ್ಗೂ ಸಹ ಹೋಗ್ಬೋದು, BA ತಗೋಬೋದು. BA ತಗೊಂಡು BA ಓದ್ಕೊಂಡ ನಂತರ ಅವರು ಈ ಬೇಕಾದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಏನು ಈ UPSC ಮತ್ತು KPSCನಲ್ಲಿ ಬರ್ತಕ್ಕಂಥ ಎಕ್ಸಾಮ್, ಅಫ್ಕೋರ್ಸ್ ಯಾರೇ BCom ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿದಾರಲ್ಲ, ಇವರು ಎಲ್ಲರೂ ಸಹ ಎಲ್ಲ ರೀತಿಯಾದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಎಲಿಜಿಬಲ್ ಇದ್ದಾರೆ.
ಹ್ಮ್
ಇದಲ್ಲದಲ್ಲೇ ನೀವು ಈ ಕಾಮರ್ಸು ಸೆಕೆಂಡ್ PUCನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು BSc IT ಅಂತ ಇದೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಆ ಒಂದು ಕೋರ್ಸ್ 3 ವರ್ಷದ ಕೋರ್ಸ್ ಇರುತ್ತೆ, ಅದಕ್ಕೂ ಬೇಕಾದ್ರೂ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಥವಾ BSc animation ಅಂತ ಇದೆ.
ಹ್ಮ್
BSc animation 3 ವರ್ಷಗಳಿಂದ ಹಿಡಿದು 5 ವರ್ಷಗಳವರೆಗೂ ಭಿನ್ನ ಭಿನ್ನವಾದಂಥ ಕೋರ್ಸ್ಗಳು ಪ್ರೈವೇಟಲ್ಲಿ ಕೆಲವು ಯೂನಿವರ್ಸಿಟೀಸಲ್ಲೂ ಸಹ ಅವೈಲೇಬಲ್ ಇದೆ. ಇವತ್ತು ಹೊಸ ಹೊಸ ಗ್ರಾಫಿಕ್ಸು, ಅನಿಮೇಷನ್ಸು, VFA ಇವೆಲ್ಲ ತುಂಬ ಪ್ರಚಲಿತದಲ್ಲಿರೋದ್ರಿಂದ ಹೌದೌದೌದು, ಇವತ್ತು ಒಂದು ಕಾಲ ಇತ್ತು ನಮ್ಮಲ್ಲಿ ಏನಾದರೂ ಒಂದು ಗ್ರಾಫಿಕ್ಸ್ ಮಾಡಬೇಕು, ಒಂದು ದೃಶ್ಯ ವೈಭವವನ್ನು ವೈಭವೀಕರಿಸಬೇಕು, ಅದಕ್ಕೇನೋ ಗ್ರಾಫಿಕ್ಸ್ ಬೇಕು, VFA effects ಬೇಕು ಅಂತಂದರೆ ಎಲ್ಲೋ ಫಾರಿನ್ ಹುಡ್ಕೊಂಡು ಹೋಗ್ತಾ ಇತ್ತಂತಹ ಒಂದು ಸನ್ನಿವೇಶ ಆಯಿತು.
ಗಳಿಗೆ ಮತ್ತು ಟಿವಿ ಸೀರಿಯಲ್ಗಳಿಗೆ. ಹ್ಞೂ ಹೌದು,
ಇವತ್ತು ಭಾರತದಲ್ಲಿ ಈ ರಂಗದಲ್ಲಂತೂ ಏನಾದ್ರು ಕಂಪ್ಯೂಟರ್ ಸೈನ್ಸು ಆಸಕ್ತಿ ಇದ್ದು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅವ್ರೇನಾದ್ರು ಕ್ರಿಯೇಟಿವ್ ಆಗಿದ್ದರೆ ಈ ಸೆಕ್ಟರ್ಗೆ ಹೋದ್ರೆ, ಈ ಒಂದು ಅನಿಮೇಷನ್ ಮತ್ತು ಗ್ರಾಫಿಕ್ಸನ್ನು ಮಾಡಿಕೊಂಡ್ರೆ ಅವ್ರಿಗೆ ಬೇಕಾದಷ್ಟು
ಆಪರ್ಚುನಿಟಿ.
ಆಪರ್ಚುನಿಟೀಸ್ ಇದೆ. ಇದಲ್ದಲೇ ಅವರು ಡಿಪ್ಲೊಮೊ ಇನ್ ಅನಿಮೇಷನ್ ಬೇಕಾದ್ರೂ ಮಾಡ್ಕೋಬೋದು, ಅದು ಒಂದು ವರ್ಷದ ಒಂದು ಕೋರ್ಸ್ ಇರುತ್ತೆ. ಅದಲ್ದಲೆ ಕಾಮರ್ಸ್ ಹುಡುಗರು ಇತ್ತೀಚಿನ ಒಂದು ಟ್ರೆಂಡ್ ಏನಿದೆ ಅಂತಂದರೆ ಇವಾಗ ಕೆಲವು ಡಿಗ್ರಿಗಳಲ್ಲೇ ಸೇರಿಸ್ಕೊಂಡಿದ್ದಾರೆ, ಯೂನಿವರ್ಸಿಟೀಸೇ ಮಾಡಿದೆ BBA in air hostess and flight management.
okay okay, ಹಾಂ ಹಾಂ ಹಾಂ.
So air hostess ಆಗಿ ಅವ್ರಿಗೆ ಆ ಫೀಲ್ಡಲ್ಲಿ ಆಸಕ್ತಿ ಇದ್ದರೆ ಇವತ್ತು ವಿಮಾನಯಾನ ಅಂತಕ್ಕಂಥದ್ದು ಇವತ್ತು ಎಲ್ಲರ ಕೈಗೆಟುಕುವಂತೆ ಇವತ್ತು ಇದೆ. ಉಡಾನ್ ಬಂದ ಮೇಲಂತೂ ಸಣ್ಣ ಸಣ್ಣ ನಗರಗಳಿಗೂ ಈ ಒಂದು ವಿಮಾನದ ಸೇವೆ ಲಭ್ಯ ಆಗ್ತಾ ಇರೋದ್ರಿಂದ ಈ ರಂಗ ಏನಿದೆ, ಈ ಉದ್ಯಮ ಏನಿದೆ ತುಂಬ ವಿಸ್ತಾರ ಆಗ್ತಾ ಇದೆ.
ಸರ್, ಇಲ್ಲಿ ಒಂದು ಚಿಕ್ಕ ಸಂದೇಹ. ಈಗ ನೀವು ಹೇಳಿದ್ರಿ ಫ್ಲೈಟ್ ಮ್ಯಾನೇಜ್ಮೆಂಟ್, ಇದು ವಿದ್ಯಾರ್ಥಿನಿಯರಿಗೋ ಅಥವಾ ವಿದ್ಯಾರ್ಥಿಗಳಿಗೋ?
ವಿದ್ಯಾರ್ಥಿಗಳಿಗೂ ಇರುತ್ತೆ, ವಿದ್ಯಾರ್ಥಿನಿಯರಿಗೂ ಇರುತ್ತೆ, ಇಬ್ಬರಿಗೂ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಅಲ್ಲಿ ನಾವು ಗಗನ ಸಖೀರನ್ನು ನೋಡ್ತಕ್ಕಂಥದ್ದು ಬರೀ ಹೆಣ್ಮಕ್ಳನ್ನೇ ಅಲ್ಲ.
ಹ್ಞೂ
ಒಂದು ಒಂದು ಫ್ಲೈಟಲ್ಲಿ ಇಬ್ಬರು ಗಗನ ಸಖೀರಿದ್ದಾರೆ ಅಂದರೆ ಒಬ್ಬ ಗಗನ ಸಖನೂ ಇರ್ತಾನೆ.
ಓಕೆ.
ಅಲ್ಲಿ ಬೇರೆ ಬೇರೆ ಗಂಡು ಹೆಣ್ಣು, ವಿಶೇಷವಾಗಿ ಗಂಡು ಮಕ್ಕಳೇ ಮಾಡ್ತಕ್ಕಂಥ ಕೆಲವು ಕೆಲಸಗಳಿರ್ತವೆ.
ಆಮೇಲೆ ಗ್ರೌಂಡ್ ಟಿಕೆಟಿಂಗಲ್ಲಿ.
ಆಮೇಲೆ ಅದಲ್ದಲೆ ಗ್ರೌಂಡ್ ಸ್ಟಾಫು, ತುಂಬ ಗ್ರೌಂಡ್ ಸ್ಟಾಫ್ ಬೇಕಾಗುತ್ತೆ.
ಹ್ಞೂ
90% ಗ್ರೌಂಡ್ ಸ್ಟಾಫು ಬಾಯ್ಸೇ ಇರ್ತಾರೆ ಯೂಶ್ವಲಿ.
ಹ್ಞೂ ಹ್ಞೂ
ಟಿಕೆಟಿಂಗ್ ಇರುತ್ತೆ, ಲಗೇಜ್ ಹ್ಯಾಂಡ್ಲಿಂಗ್ ಇರುತ್ತೆ, ಬೇರೆ ಬೇರೆ ಅಲ್ಲಿ ಕೆಲಸಗಳು.
ಹ್ಞೂ
ನಮಗೆ ಫ್ಲೈಟ್ ಮ್ಯಾನೇಜ್ಮೆಂಟ್ ಅಂತ ಅನ್ಕೊಂಬಿಟ್ರೆ ನಾವೇನೋ ಬರೀ ನಮಗೆ ಬರ್ತಕ್ಕಂಥ ಒಂದು ಚಿತ್ರಣ ಏನು ಅಂತಂದರೆ ಇದು ಓನ್ಲಿ ಎಲ್ಲೋ ಗಗನ ಸಖಿ ಥರ ಡ್ರೆಸ್ ಹಾಕೊಂಡು ನಿಂತ್ಕೊಳ್ಳೋದು ಅಷ್ಟೇ ನಮ್ಮ ಸಾಮಾನ್ಯ ಜನಕ್ಕೆ ನಮ್ಗೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಅಲ್ಲಿ ಬೇರೆ ಬೇರೆ ಸಾಕಷ್ಟು ಕೆಲಸಗಳಿರ್ತದೆ. ಸೆಕ್ಯೂರಿಟಿಯಿಂದ ಹಿಡಿದು, ಸೆಕ್ಯೂರಿಟಿನಲ್ಲಿ ಅಸಿಸ್ಟೆನ್ಸಿಂದ ಹಿಡಿದು ಬೇರೆ ಬೇರೆ ಕೆಲಸಗಳು ನಡೀತಾ ಇರ್ತವೆ. ಅದು ಫ್ಲೈಟ್ ಮತ್ತು ಏರ್ ಹೋಸ್ಟೆಸ್ಗೆ ಸಂಬಂಧಪಟ್ಟಂತೆ ಇರ್ತವೆ. ಈ ನಮ್ಮ ಕಾಮರ್ಸ್ ಹುಡುಗರು ಇದು ಅಲ್ಲದಲ್ಲೇ LLBಗೆ ಹೋಗ್ಬೋದು.
ಓಕೆ.
LLB ಮಾಡಿ ಅವರು ಲಾಯರ್ಸ್ ಆಗಿ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಕೆಲಸ ಮಾಡ್ಬೋದು. ಇನ್ನು ಮುಂದಕ್ಕೆ ಬೇಕು ಅಂದರೆ LLM ಮಾಡ್ಕೋಬೋದು.
ಹ್ಞೂ
ಅದಲ್ಲದೆ ನಮ್ಮ BCom ನಮ್ಮ PUC ಮಾಡಿರ್ತಕ್ಕಂಥ ಹುಡುಗರು BCom ಆದಮೇಲೆ B.Ed ಅನ್ನು ಮಾಡಿಕೊಂಡು M.Ed ಅನ್ನು ಮಾಡ್ಕೋಬೋದು, ಅಥವಾ M.Com ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
M.Com ಮಾಡಿಕೊಂಡು ಬೇರೆ ಬೇರೆ ಶಿಕ್ಷಣ ಕ್ಷೇತ್ರದಲ್ಲಿ ಕಾಲೇಜುಗಳಲ್ಲಿ ಲೆಕ್ಚರರ್ಸ್ ಆಗಿ ವರ್ಕ್ ಮಾಡ್ಬೋದು. ಇನ್ನೊಂದು ಕಾಲ ಇತ್ತು, BCom ಮಾಡಿರ್ತ B.Ed ಅಂತಕ್ಕಂಥದ್ದು ಕೊಡ್ತಾ ಇದ್ದದ್ದು BAನವ್ರಿಗೆ ಮತ್ತು BScನವ್ರಿಗೆ ಮಾತ್ರ.
ಹೌದು ಹೌದು
ಈಗ ಏನಾಗಿದೆ, B.Ed ಎಲ್ರಿಗೂ ಕೊಡ್ತಾ ಇದ್ದಾರೆ ಇವಾಗ.
ಹೌದು.
ಈಗ BCom ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಕಳೆದ ಒಂದು 5-6 ವರ್ಷಗಳಿಂದ BCom ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹ B.Ed ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. BCom B.Ed ಮಾಡಿಕೊಂಡ್ರೆ ಹೈಸ್ಕೂಲ್ಗಳಲ್ಲಿ ಅವರು ಶಿಕ್ಷಕರಾಗಿ ಕೆಲಸ ಮಾಡ್ಬೋದು. MCom B.Ed ಮಾಡಿಕೊಂಡ್ರೆ PU ಕಾಲೇಜುಗಳಲ್ಲಿ ಕೆಲಸ ಮಾಡ್ಬೋದು. MCom ಮಾಡಿ ಮುಂದಕ್ಕೆ ನೆಟ್ ಎಕ್ಸಾಮ್ ಅಂತ ಇರುತ್ತೆ, NET exam, national eligibility test ಅಂತ ಇರುತ್ತೆ.
ಹ್ಮ್
ಅದನ್ನು ಮಾಡಿಕೊಂಡ್ರೆ ಅವರು ಡಿಗ್ರಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ಬೋದು.
ಹ್ಮ್
ಈ ಅವರು ಥ್ರೂ KPSC ಮುಖಾಂತರ PU ಬೋರ್ಡ್ಗೆ ಸೆಲೆಕ್ಷನ್ ಆಗ್ಬೋದು, ಅಥವಾ ಡಿಗ್ರಿ ಕಾಲೇಜಸ್ಗೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್, ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಅವರು ಸೆಲೆಕ್ಟ್ ಆಗ್ಬೋದು. ಈ ಥರದ್ದೆಲ್ಲ ಒಂದು ವ್ಯವಸ್ಥೆ ಇರುತ್ತೆ. ಇದಲ್ಲದೆ CFA ಅಂತ ಇದೆ, ಸರ್ಟಿಫಿಕೇಟ್ ಇನ್ ಫೈನಾನ್ಷಿಯಲ್ ಅನಾಲಿಸಿಸ್ ಅಂತ, ಆ ಫೈನಾನ್ಷಿಯಲ್ ಅನಲಿಸ್ಟ್ಗಳಾಗ್ಬೋದು.
ಹ್ಮ್
ಆಮೇಲೆ ಇದಲ್ಲದೆ ನಮ್ಮ ಕಾಮರ್ಸ್ ವಿದ್ಯಾರ್ಥಿಗಳು ಬಿ ಲಿಬ್ಗೆ ಹೋಗ್ಬೋದು, ಲೈಬ್ರರಿ ಸೈನ್ಸ್ಗೆ ಹೋಗ್ಬೋದು.
ಲೈಬ್ರರಿ ಸೈನ್ಸ್.
ಲೈಬ್ರರಿ ಸೈನ್ಸ್ ಮಾಡಿ ಬಿ ಲಿಬ್, ಎಂ ಲಿಬ್ ಮಾಡ್ಕೋಬೋದು. ಬಿ ಲಿಬ್ ಮಾಡ್ಕೊಂಡ್ರೆ ಲೈಬ್ರರಿಗಳಲ್ಲಿ ಲೈಬ್ರರಿ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರ್ಕೋಬೋದು. ಎಂ ಲಿಬ್ ಮಾಡ್ಕೊಂಡ್ರೆ ಚೀಫ್ ಲೈಬ್ರರಿಯನ್ ಆಗಿ ಗ್ರಂಥಾಲಯ ಇಲಾಖೆನಲ್ಲೂ ಕೆಲಸಕ್ಕೆ ಸೇರ್ಕೋಬೋದು. ಇವತ್ತು ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಗ್ರಂಥಾಲಯ ಅಂತಕ್ಕಂಥದ್ದೇ ಒಂದು ಸಪರೇಟ್ ಡಿಪಾರ್ಟ್ಮೆಂಟೇ ಇರುತ್ತೆ. ದೊಡ್ಡ ಕಾಲೇಜುಗಳಲ್ಲಿ, ಇಂಜಿನಿಯರಿಂಗ್ ಕಾಲೇಜುಗಳಲ್ಲಂತೂ ಎಂ ಲಿಬ್ ಮಾಡಿ ಅಥವಾ MLISc ಮಾಡಿ, ಲೈಬ್ರರಿ ಸೈನ್ಸ್ ಮಾಡಿ PhD ಮಾಡಿರ್ತಕ್ಕಂಥ, PhDವರೆಗೂ ಲೈಬ್ರರಿ ಸೈನ್ಸ್ನಲ್ಲೂ ಶಿಕ್ಷಣವನ್ನು ಪಡ್ಕೊಳ್ತಕ್ಕಂತಹ ಒಂದು ಅವಕಾಶ ಇದೆ, ವಿಪುಲವಾದಂತಹ ಒಂದು. ಯಾಕಂದರೆ ಪ್ರತಿ ಶಾಲೆಗೂ ಒಂದು ಗ್ರಂಥಾಲಯ ಇದ್ದೇ ಇರುತ್ತೆ. ಇದು ಇವಾಗ ಮ್ಯಾಂಡೇಟ್ರಿ. ಇವಾಗ ಎಲ್ಲ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಲೈಬ್ರರಿಯನ್, ಕ್ವಾಲಿಫೈಡ್ ಲೈಬ್ರರಿಯನ್ನ ಇಟ್ಕೊಳ್ತಕ್ಕಂಥದ್ದು ತುಂಬ ಮ್ಯಾಂಡೇಟ್ರಿ ಆಗಿರೋದ್ರಿಂದ ಅದು ಅವ್ರಿಗೆ ಅಲ್ಲಿ ಒಂದು ಉದ್ಯೋಗದ ಅವಕಾಶ ಸಿಗುತ್ತೆ.
ಮತ್ತೆ ಇನ್ನೊಂದು ಸರ್, ಬರೀ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ತಾಲೂಕಲ್ಲೂ ಸಹಿತ ಗೌರ್ಮೆಂಟಿಂದನೇ ಒಂದು ಲೈಬ್ರರಿ ಇರುತ್ತೆ. ಅಲ್ಲೂ ಸಹಿತ ಮುಂದೆ ಅಪಾಯಿಂಟ್ಮೆಂಟ್ ಆದರೆ ಅಥವಾ ಅಸಿಸ್ಟೆಂಟ್ಗಳಾಗಿ.
ಹೌದೌದು, ಗ್ರಂಥಾಲಯ ಇಲಾಖೆ ಅಂತಲೇ ಇದೆ. ಪ್ರತಿ ಗ್ರಾಮ ಪಂಚಾಯತಿಗೆ ಕನಿಷ್ಠ ಒಂದು ಗ್ರಂಥಾಲಯ ಇರಬೇಕು ಅಂತಕ್ಕಂಥ ಒಂದು ಕಾನೂನು ಇದೆ.
ಹೌದು ಹೌದು
ಇವತ್ತು ಎಲ್ಲ ಗ್ರಾಮ ಪಂಚಾಯತಿ ಲೆವೆಲ್ನಲ್ಲಿ ಜನರು ಬಂದು ಅಲ್ಲಿ ಆ ವೃತ್ತಪತ್ರಿಕೆಗಳನ್ನು, ವಾರಪತ್ರಿಕೆಗಳನ್ನ ಅದು ಇದು ಓದ್ತಕ್ಕಂಥ ಒಂದು ಹವ್ಯಾಸ ಬೆಳೆಸ್ಕೋಬೇಕು ಅಂತೇಳಿ ಗ್ರಂಥಾಲಯ ಇಲಾಖೆ ಇದೆ ಕರ್ನಾಟಕ ಸರ್ಕಾರದ್ದು. ಅಲ್ಲಿ ಬೇಕಾದಷ್ಟು ಅಪಾಯಿಂಟ್ಮೆಂಟ್ಸು ಅಂತಕ್ಕಂಥದ್ದು ನಡೀತಾ ಇರ್ತದೆ. ಸೊ ಅದಲ್ದಲೆ ನೀವು ಪ್ರತಿ ಹಳ್ಳಿ ಹಳ್ಳಿಗೂ ಇವತ್ತು ಖಾಸಗಿ ಶಾಲೆಗಳಿದೆ.
ಹೌದು.
ಪ್ರತಿ ಶಾಲೆನಲ್ಲೂ ಅದು ಮ್ಯಾಂಡೇಟ್ರಿ ಆಗಿದೆ. ನಮ್ಮ ಇನ್ಸ್ಪೆಕ್ಷನ್ ಬಂದಾಗ ಸಾಮಾನ್ಯವಾಗಿ ನಿಮ್ಮಲ್ಲಿ ಲೈಬ್ರರಿಯನ್ ಇದ್ದಾರಾ, is a qualified librarian, ಅವ್ರ ಕ್ವಾಲಿಫಿಕೇಶನ್ ಏನಿದೆ, ಯಾವ ವಿಶ್ವವಿದ್ಯಾಲಯದಿಂದ ಅವರು ಡಿಗ್ರಿಯನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದೆಲ್ಲ ಇವಾಗೆಲ್ಲ ಮ್ಯಾಂಡೇಟ್ರಿ ಆಗಿರೋದ್ರಿಂದ ಅದು ಒಂದು ಕೆಲಸ ಅವ್ರಿಗೆ ಅತ್ಯುತ್ತಮವಾಗಿ ಸಿಗುತ್ತೆ.
ಹ್ಮ್ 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 ಹ್ಮ್
ಇದ್ರ ಜೊತೆಗೆ ಈ BCom ಮಾಡಿರ್ತಕ್ಕಂಥ ಹುಡುಗರು BPEdಗೆ ಹೋಗ್ಬೋದು, PE teachers ಆಗಿ BPEd ಮಾಡ್ಕೋಬೋದು.
PE teachers training.
BPEd ಆದಮೇಲೆ MPEd ಮಾಡ್ಕೋಬೋದು. ಇವತ್ತು ವಿಶ್ವವಿದ್ಯಾಲಯಗಳು LIC inspection ಬಂದಾಗ ಪ್ರತಿ ಪದವಿ ಕಾಲೇಜಿನಲ್ಲಿ ಕ್ವಾಲಿಫೈಡ್ ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಇರ್ತಕ್ಕಂಥದ್ದನ್ನು ಕಂಪಲ್ಸರಿ ಮಾಡಿದ್ದಾರೆ. ಸೊ ಅವ್ರನ್ನ ನ್ಯಾಕ್ ಇವ್ಯಾಲ್ಯುವೇಟ್ ಮಾಡ್ಬೇಕಾದ್ರೆ ಒಂದು ಕಾಲೇಜನ್ನು ಒಬ್ಬರು librarian, qualified librarian, qualified physical education ಅವರು ಬೇಕೇ ಬೇಕು ಅಂತಕ್ಕಂಥದ್ದು ಇವತ್ತು ಮ್ಯಾಂಡೇಟ್ರಿ ಆಗಿದೆ. ಬೇರೆ ಬೇರೆ ವಿಭಾಗಗಳಲ್ಲಿ ಆಮೇಲೆ ಪ್ರತಿಯೊಂದು ಖಾಸಗಿ ಶಾಲೆಯಲ್ಲಿ ಇವರ ಕೆಲಸ, ಇವರ ಪಾತ್ರ ತುಂಬ ಮಹತ್ವವಾದದ್ದು. ಫಿಸಿಕಲ್ ಎಜುಕೇಷನ್ ಟೀಚರ್ದು ತುಂಬ ಮಹತ್ವ ಇರುತ್ತೆ. ಇಡೀ ಸ್ಕೂಲ್ನ ಕಂಟ್ರೋಲ್ ಮಾಡ್ತಕ್ಕಂಥ, ಡಿಸಿಪ್ಲಿನ್ ಮಾಡ್ತಕ್ಕಂಥವ್ರು ಇವರು ಇರ್ತಾರೆ. ಆ ಒಂದು ಫೀಲ್ಡ್ನಲ್ಲೂ ತುಂಬ ವಿಪುಲವಾದಂಥದ್ದು. ಆದರೆ ಈ ಹಂತದಲ್ಲಿ ಒಂದು ವಿಚಾರವನ್ನು ನಾನು ಅವರ ವಿದ್ಯಾರ್ಥಿಗಳ ಗಮನಕ್ಕೆ ಅಥವಾ ಶಿಕ್ಷಾರ್ಥಿಗಳಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ಅಂತಂದರೆ, ವಿದ್ಯಾರ್ಥಿಗಳೇ, ನೀವು ಏನಾದರೂ ಮಾಡಿ, ಆದರೆ ನೀವು ಮಾಡ್ತಕ್ಕಂಥ ಪ್ರೊಫೆಷನ್ ಬಗ್ಗೆ ನಿಮಗೊಂದು ಇಚ್ಛೆ ಇದೆಯಾ, ಇನ್ಕ್ಲಿನೇಷನ್ ಇದೆಯಾ, ಇದು ತುಂಬ ಇಂಪಾರ್ಟೆಂಟ್.
ಇಂಟ್ರೆಸ್ಟ್ ಇರಬೇಕು, ಆಸಕ್ತಿ.
ಇಂಟ್ರೆಸ್ಟ್ ಇರ್ಬೇಕು, ಆಸಕ್ತಿ ಇದೆಯಾ? ಆಸಕ್ತಿ ಇಲ್ಲ, ಈಗ ಆಸಕ್ತಿ ಇಲ್ಲದೆ ಒಂದು ಉದ್ಯೋಗವನ್ನು ಹಿಡಿದಾಗ ಹಣ ಬರ್ಬೋದು, ಆದರೆ ನೀವು ಅವರು ವಿದ್ಯಾರ್ಥಿಗಳು ಆ ಕೆಲಸನ ಎಂಜಾಯ್ ಮಾಡಲ್ಲ. ನಿಮಗೆ ಏನು ಇಂಟ್ರೆಸ್ಟ್ ಇದೆಯೋ, ನಿಮ್ಮ ಯಾವ ಇದ್ರ ಮೇಲೆ ನಿಮಗೆ ಆಸಕ್ತಿ ಜಾಸ್ತಿ, ಅದನ್ನೇ ನಿಮ್ಮ ಪ್ರೊಫೆಷನ್ ಮಾಡ್ಕೊಳ್ಳಿ. You will be happy as well as ನಿಮಗೆ ಅರ್ನಿಂಗು ಆಗ್ತಾ ಇರ್ತದೆ, ಲರ್ನಿಂಗು ಆಗ್ತಾ ಇರ್ತದೆ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ಏನೋ ದುಡ್ಡು ಬರುತ್ತೆ, ಹೆಚ್ಚಿಗೆ ಸಂಬಳ ಕೊಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಶಿಕ್ಷಣವನ್ನು ಅಥವಾ ಯಾವುದೋ ಒಂದು ಕೋರ್ಸನ್ನು ದಯವಿಟ್ಟು ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಳ್ಳೋದು ಬೇಡ.
ಖಂಡಿತ ಸರ್. ಇವಾಗ ಇದರಲ್ಲಿ ಇನ್ನೊಂದು ನನಗೆ ಯಾರೋ ಕೇಳಿದ್ರು ಸ್ಟೂಡೆಂಟ್, ಏನಂದರೆ ಕಮರ್ಷಿಯಲ್ ಪ್ರಾಕ್ಟೀಸ್ ಅನ್ನೋದೊಂದು ಇರುತ್ತಂತೆ, CS ಅಥವಾ ಅದು ಯಾವ ಥರ ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ನೀಡಿ.
ಈಗ ನಾನು ಇಲ್ಲಿವರೆಗೂ ಹೇಳಿದ್ದು ರೆಗ್ಯುಲರ್ ಕನ್ವೆನ್ಷನಲ್ ಡಿಗ್ರೀಸ್.
ಸಾಂಪ್ರದಾಯಿಕ.
ಸಾಂಪ್ರದಾಯಿಕವಾಗಿ ಸಾಮಾನ್ಯವಾಗಿ ಒಬ್ಬ ಕಾಮರ್ಸ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗೆ ಯಾರಿಗೆ ಪ್ರಶ್ನೆ ಕೇಳು ಮುಂದೇನು ಅಂದರೆ ಇದು ಯಾವುದೋ ಒಂದು ಹೇಳ್ತಾನೆ.
ಹ್ಮ್
ಇದಲ್ಲದೆಲ್ಲ ಕೆಲವು ಈ ಕಾಮರ್ಸ್ನಲ್ಲೇ ಪ್ರೊಫೆಷ್ನಲ್ ಕೋರ್ಸಸ್ ಇದೆ. ಇವತ್ತು ನಮಗೆಲ್ಲರಿಗೂ ನಾವು ಕೇಳೇ ಇರ್ತೀವಿ, ಎಲ್ಲ ಅಲ್ಲಲ್ಲಿ ನಾವು ಇಂಥವ್ರ ಬಗ್ಗೆ ನಾವು ಕೇಳಿರ್ತೀವಿ, ನೋಡಿರ್ತೀವಿ. CA ಇದೆ, CS ಇದೆ, CMA ಇದೆ.
ಹ್ಮ್ ಹ್ಮ್ ಹ್ಮ್
CA ಅಂತಕ್ಕಂಥದ್ದು ಚಾರ್ಟೆಡ್ ಅಕೌಂಟೆಂಟ್. ಚಾರ್ಟೆಡ್ ಅಕೌಂಟೆಂಟ್ಗೆ ಹೋಗಬೇಕಾದ್ರೆ ವಿದ್ಯಾರ್ಥಿಗಳಲ್ಲಿ ವಿಶೇಷವಾಗಿ ಸ್ವಲ್ಪ ಅಕೌಂಟೆನ್ಸಿಯ ನಾಲೆಡ್ಜ್ ಚೆನ್ನಾಗಿರಬೇಕು. PUCನಲ್ಲಿ ಯಾರು ಒಂದು 85-90 ರೇಂಜಿನಲ್ಲಿ ಅಕೌಂಟೆನ್ಸಿಯನ್ನು ಮಾರ್ಕ್ಸನ್ನು ತಗೊಂಡಿರ್ತಾರೆ, ಓದಿನಲ್ಲಿ ವಿಶೇಷವಾದಂಥ ಆಸಕ್ತಿ, ಯಾಕೆಂದರೆ ಇದು ಸ್ವಲ್ಪ ಹೆಚ್ಚಿನ ಪರಿಶ್ರಮವನ್ನು ಬೇಡುತ್ತೆ ಈ CA ಅಂತಕ್ಕಂಥದ್ದು. ಇದು 3 ಲೆವೆಲ್ನಲ್ಲಿರುತ್ತೆ.
ಹ್ಮ್ ಹ್ಮ್
ಒಂದು CA foundation ಅಂತ ಇರುತ್ತೆ. ಸಾಮಾನ್ಯವಾಗಿ ವರ್ಷದಲ್ಲಿ 2 ಸಾರಿ ಇದು ಪರೀಕ್ಷೆ ನಡೆಯುತ್ತೆ CA ಫೌಂಡೇಶನ್ದು. ಅದು ಮೇ ಜೂನ್ ಟೈಮಲ್ಲಿ ಮತ್ತು ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಈ ಪರೀಕ್ಷೆಗಳು ನಡೆಯುತ್ತೆ. 2 ಸರಿ ಅವರು BComಗೆ ಹೋದ ತಕ್ಷಣ ಅದಕ್ಕೆ ಎಲಿಜಿಬಿಲಿಟಿ ಏನಪ್ಪ ಅಂತಂದ್ರೆ CA ತಗೋಬೇಕು ಅಂತಂದ್ರೆ ಮೊದಲನೇದಾಗಿ ಅವನು ಸೆಕೆಂಡ್ PUC 12th standard pass ಆಗಿರಬೇಕು.
ಹ್ಮ್
ಸೊ ಪಾಸ್ ಆಗಿದ್ರೆ ಅಂತಹ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿದ್ಮೇಲೆ ಅವ್ರಿಗೆ 4 ಸಬ್ಜೆಕ್ಟ್ಸ್ ಇರುತ್ತೆ. ಆ 4 ಸಬ್ಜೆಕ್ಟ್ಸನ್ನು ಅವರು ಓದಿಕೊಂಡು ಈಗ ಮೇನಲ್ಲಿ ಅಥವಾ ಏಪ್ರಿಲ್ನಲ್ಲಿ ಪಾಸ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು ಮೇನಲ್ಲಿ ಎಕ್ಸಾಮ್ ತಗೊಳಕ್ ಬರೋಲ್ಲ. ಯಾಕೆಂದರೆ ಅವ್ರಿಗೆ ಎಕ್ಸಾಮಿನೇಷನ್ ಫೀಸನ್ನು ಡಿಸೆಂಬರಲ್ಲೇ ಕಟ್ಸ್ಕೊಂಡಿರ್ತಾರೆ. ಅವರು ಮುಂಬರ್ತಕ್ಕಂಥ ನವೆಂಬರ್ ಡಿಸೆಂಬರ್ನಲ್ಲಿ ಏನು ಎಕ್ಸಾಮಿನೇಷನ್ ಬರುತ್ತಲ್ಲ ಆ ಟೈಮಲ್ಲಿ ಅವರಿಗೆ ಎಕ್ಸಾಮಿನೇಷನ್ CA ಇನ್ಸ್ಟಿಟ್ಯೂಟ್ನಲ್ಲಿ ಫೀಸನ್ನು ಕಟ್ಟಿ ಅವರು CA ಫೌಂಡೇಶನನ್ನು ತಗೋಬೋದು. CA foundation pass ಮಾಡಿದ ಮೇಲೆ ಮತ್ತೆ IPCC ಅಂತ ಬರುತ್ತೆ, ಇಂಟರ್ ಅಂತಲೂ ಕರೀತಾರೆ. ಅದನ್ನು ಅವರು 2 ಗ್ರೂಪ್ ಆಫ್ ಸಬ್ಜೆಕ್ಟ್ಸ್ ಇರುತ್ತೆ.
ನಾಲ್ಕು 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 ಸಬ್ಜೆಕ್ಟ್ಸ್ ಇರುತ್ತೆ. ಆ 2 ಗ್ರೂಪನ್ನು ಅವರು ಪಾಸ್ ಮಾಡ್ಕೋಬೇಕಾಗುತ್ತೆ. ಇದ ನಂತರ ಅವರು ಆರ್ಟಿಕಲ್ಶಿಪ್ಗೆ ಹೋಗ್ಬೇಕಾಗುತ್ತೆ. ಆರ್ಟಿಕಲ್ಶಿಪ್ 3 ವರ್ಷ ಮಾಡಿದ ನಂತರ ಅವರು CA ಫೈನಲನ್ನು ಮಾಡಬೇಕಾಗುತ್ತೆ.
ಆರ್ಟಿಕಲ್ಶಿಪ್ ಅಂದ್ರೆ ಏನು ಸರ್?
ಆರ್ಟಿಕಲ್ಶಿಪ್ ಅಂತಂದರೆ ಈ IPCCವರೆಗೂ, ಇಂಟರ್ವರೆಗೂ ಯಾರು ಪಾಸ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗಿ ಬಂದಿರ್ತಾರಲ್ಲ ಆ ವಿದ್ಯಾರ್ಥಿಗಳಿಗೆ ಅದೊಂದು ಕೈಂಡ್ ಆಫ್ ಅಪ್ರೆಂಟಿಸ್ಶಿಪ್, ಅಂದರೆ ಅದೊಂದು ರೀತಿಯಾದ Training, ತರಬೇತಿ, ಹೇಗೆ ಅಕೌಂಟ್ಸನ್ನು ಹ್ಯಾಂಡಲ್ ಮಾಡಬೇಕು, ಹೇಗೆ ಅಕೌಂಟ್ಸನ್ನು ಪರಿಶೀಲನೆ ಮಾಡಬೇಕು.
Training, working.
ಯಾಕೆಂದರೆ ಇದು ಆಡಿಟಿಂಗ್ ಕೆಲಸ, ಇದಕ್ಕೆ ತುಂಬ ಅಪಾರವಾದಂಥ ಪರಿಶ್ರಮ ಇರುತ್ತೆ, ಅಪಾರವಾದಂಥ ಜ್ಞಾನ ಬೇಡುತ್ತೆ ಇದು. ಅದಕ್ಕೆ ಆರ್ಟಿಕಲ್ಶಿಪ್ಪು ಯಾರಾದರೂ ಒಬ್ಬ successful chartered accountant, registered chartered accountant ಇರ್ತಾರೆ, ಅವ್ರ ಹತ್ರ ಹೋಗಿ ಇವರು ನೋಂದಾಯಿಸ್ಕೊಂಡು ಅವರು ಕೆಲವೊಮ್ಮೆ ಸ್ಟೈಫಂಡನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರ್ತಾರೆ. ಒಂದು 3 ವರ್ಷಗಳ ಕಾಲ ಆ ಅನುಭವವನ್ನು ಪಡ್ಕೋಬೇಕು. ಆ ಅನುಭವವನ್ನು ಪಡ್ಕೊಂಡ ನಂತರ ಇವರು ಫೈನಲ್ ಎಕ್ಸಾಮ್ ಅವರು ಸರ್ಟಿಫೈ ಮಾಡ್ತಾರೆ, ಹೌದು ಇವರು ಕಂಪ್ಲೀಟ್ ಮಾಡಿದ ಆರ್ಟಿಕಲ್ಶಿಪ್ ಆಗಿದೆ ಅಂತ ಹೇಳಿದ್ಮೇಲೆ ಫೈನಲ್ ಎಕ್ಸಾಮಿನೇಷನ್ ತಗೊಳಕ್ ಬರುತ್ತೆ. ಇದು ಓನ್ಲಿ ನಟ್ಶೆಲ್, ನಿಮಗೆ ಔಟರ್ ಇದನ್ನ ಮಾತ್ರ ಹೇಳಿದೆ. ಇದೆ ಈ ಒಳಗೆ ಹೋದಾಗ ಇದು ತುಂಬ ಡೀಟೇಲ್ಡ್ ಆಗಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಇದು ತುಂಬ ಪರಿಶ್ರಮವನ್ನು ಬೇಡುತ್ತೆ. ವಿಶೇಷವಾಗಿ ಒಂದು 5 ರಿಂದ 6 ವರ್ಷಗಳವರೆಗೂ ಒಂದು ಫೋಕಸ್ಡ್ ಒಂದು ಅಟೆನ್ಷನನ್ನು ಬೇಡುತ್ತೆ.
ತುಂಬ ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮ ಬೇಕು.
ಯಾಕೆ ಅಂತ ತುಂಬ ತುಂಬ ಕಠಿಣ ಪರಿಶ್ರಮ ಹಾಕಬೇಕಾಗುತ್ತೆ. ಯಾಕೆಂದರೆ ನಾವು ಪಾಸ್ ಪರ್ಸೆಂಟೇಜನ್ನು ನೋಡಿದಾಗ ತುಂಬ ತುಂಬ ಕಡಿಮೆ ಇರ್ತಕ್ಕಂತಹ ಕೆಲವೇ ಕೆಲವು ಎಕ್ಸಾಮ್ಗಳಲ್ಲಿ ಇದು ಒಂದು. ಸಾಮಾನ್ಯವಾಗಿ 3 ರಿಂದ 5% ವಿದ್ಯಾರ್ಥಿಗಳು ಮಾತ್ರ ಪ್ರತಿ ಎಕ್ಸಾಮ್ನಲ್ಲಿ ಪಾಸ್ ಆಗ್ತಾ ಇರ್ತಾರೆ. ವಿಶೇಷವಾಗಿ 100 ಜನ CA foundation ತಗೊಂಡ್ರೆ ಆ ಎಂಡ್ವರೆಗೂ ಆ 6-7 ವರ್ಷ ಕಷ್ಟಪಟ್ಟು ಕಂಪ್ಲೀಟ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿರ್ತದೆ ಅಂದರೆ ಬಹುಶಃ 1-2% ಇರುತ್ತೆ. ಯಾಕೆಂದರೆ ಕೆಲವರು ಫೌಂಡೇಶನ್ ಒಂದು 2 ಅಟೆಂಪ್ಟ್ ಆಗ್ತಿದ್ದಂಗೆ ಬೇಸರಾಗಿ ಬಿಟ್ಬಿಡ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಫೌಂಡೇಶನ್ ಆಗಿ ಇಂಟರ್ಗೆ ಹೋಗಿ ಬಿಟ್ಬಿಡ್ತಕ್ಕಂಥ ಚಾನ್ಸಸ್ ಇದೆ. ಒಂದು ಏನಾಗಿದೆ ಅಂತಂದರೆ ಆ ಒಂದು CA ಇನ್ಸ್ಟಿಟ್ಯೂಟ್ನವರು ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದೆ. CA foundation ಆಗಿರೋರು ಸಹ ಅವ್ರಿಗೂ ಒಂದು ಸರ್ಟಿಫಿಕೇಟ್ ಬರುತ್ತೆ, ಅವರು ಸಹ ಕೆಲವೊಂದು ಈ ಅಕೌಂಟ್ಸ್ ವಿಭಾಗಗಳಲ್ಲಿ ಕೆಲಸ ಮಾಡ್ಬೋದು. ಆಮೇಲೆ CA IPCC ಆಗಿರುತ್ತಲ್ಲ, ಇಂಟರ್ ಆಗಿರ್ತಕ್ಕಂಥವ್ರಿಗೆ ಒಂದು ಸರ್ಟಿಫಿಕೇಟ್ ಬರುತ್ತೆ. ಅವರು ಅಕೌಂಟ್ ಸ್ಪೆಷಲಿಸ್ಟ್ಗಳಾಗಿ ಬೇರೆ ಬೇರೆ ಕೆಲಸಗಳನ್ನು ಪಡ್ಕೊಂಡು ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಇದ್ದೇ ಇರುತ್ತೆ.
ವೀಕ್ಷಕರೇ, ಸರ್ ನೀವು ಇವತ್ತು ಸಾಕಷ್ಟು ಮಾಹಿತಿಯನ್ನು ಒಂದು traditional courses, degree courses, BCom ಸ್ಟೂಡೆಂಟ್ಸಿಗೆ ಕೊಟ್ಟಿದ್ದೀರಾ. ಇದರಿಂದ ನಮ್ಮ ವೀಕ್ಷಕರಿಗೆ ತುಂಬ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತೇವೆ. ಬಹುಶಃ ಮುಂದಿನ ಸಂಚಿಕೆಯಲ್ಲಿ ತಾವು ಇನ್ನೂ ಹೆಚ್ಚು ಮಾಹಿತಿ ಈ ಆಫ್ ಬೀಟ್ ಕೋರ್ಸಸ್ ಬಗ್ಗೆ ಕೊಡಿ. ಅದನ್ನು ಸಹಿತ ನಾವು ನಮ್ಮ ವಾಣಿಜ್ಯದ ವಿದ್ಯಾರ್ಥಿಗಳಿಗೆ ಒಂದು ಮುಂಜಾಗರೂಕತಾ ಒಂದು ಇನ್ಫಾರ್ಮೇಷನ್ ಪರಿಚಯಾತ್ಮಕವಾದ ಒಂದು ಕಾರ್ಯಕ್ರಮವಾಗಿ ನೀಡೋಣ. ಸರ್, ತಾವು ಇಲ್ಲಿಯವರೆಗೂ ಬಂದು ನಮ್ಮ BASAVA TV ವೀಕ್ಷಕರಿಗೆ, ಅಂದರೆ ಪೋಷಕರಿರ್ಬೋದು, ವಾಣಿಜ್ಯ ವಿದ್ಯಾರ್ಥಿಗಳಿರ್ಬೋದು, ಇಲ್ಲ ಬೇರೆ ಕಾಂಬಿನೇಷನ್ ತೊಗೊಂಡು ವಿದ್ಯಾರ್ಥಿಗಳಿರ್ಬೋದು, ಅವರಿಗೆಲ್ಲ ಕಾಮರ್ಸ್ ರಿಲೇಟೆಡ್ ಒಂದು ಕೆರಿಯರ್ ಗೈಡೆನ್ಸ್ ಮಾಡಿದ್ದೀರಾ. ಅದರಲ್ಲಿ ಸ್ವಲ್ಪ ಮಾಹಿತಿಯನ್ನು ಈ ಮೊದಲನೇ ಭಾಗದಲ್ಲಿ ನೀಡಿದ್ದೀರಾ. ನಿಮಗೆ ನಮ್ಮ BASAVA TV ತಂಡದ ಪರವಾಗಿ ಧನ್ಯವಾದಗಳು.
Thank you madam.
ವೀಕ್ಷಕರೇ, ನಮ್ಮ ಶ್ರೀಯುತ ಪಿ ಬಿ ಗಣೇಶ್ ಅವರು ಇವತ್ತು ವಾಣಿಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಕೆರಿಯರ್ ಗೈಡೆನ್ಸ್, ಮುಂದೇನು ಭವಿಷ್ಯ ಹೇಗೆ, ಯಾವ ರೀತಿ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು, ಕಾಮರ್ಸ್ ತೆಗೆದುಕೊಳ್ಳದಲೇ ಇರುವಂತಹ ವಿದ್ಯಾರ್ಥಿಗಳು ಕಾಮರ್ಸ್ ಸ್ಟ್ರೀಮ್ನಲ್ಲೇ ಯಾವ ಥರ ಮುಂದುವರಿಬೋದು, ಈ ಥರ ಸಾಕಷ್ಟು ಒಂದು ಮಾಹಿತಿ ಕೂಲಂಕುಷವಾಗಿ ಪ್ರತಿಯೊಂದು ಒಂದು ಮಾಹಿತಿಯನ್ನು ಸಹಿತ ನೀಡಿದ್ದಾರೆ. ಇದರಿಂದ ತಮಗೆಲ್ಲ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತೇವೆ. ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ ಹಾಗೂ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕೆಲವು ವಾಣಿಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯೊಂದಿಗೆ ಬರ್ತೇವೆ. ಅಲ್ಲಿಯವರೆಗೂ ನಿರಂತರವಾಗಿ ನೋಡುತ್ತೀರಿ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ನಮಸ್ಕಾರ, ಶರಣ ಶರಣಾರ್ಥಿ.